ನೀವು ಶಿಕ್ಷಕರಾಗಿ ಜಗತ್ತಿನ ಎಲ್ಲಾ ಕಡೆ ಬೋಧನೆ ಮಾಡ್ತಿದ್ದೀರಾ? ಎಂಟರ್ಪ್ರೆನ್ಯೂರ್ಶಿಪ್ ಅಂದ್ರೆ ಎಂಟರ್ಪ್ರೈಸಿಂಗ್ ಆಗಿರೋದೇನಾ? ಜಾಬ್ನಲ್ಲಿ ಇದ್ದುಕೊಂಡೇ ನಾನು ಎಂಟರ್ಪ್ರೈಸಿಂಗ್ ಆಗಿರಬಹುದಾ? ಇದು ಸಾಧ್ಯನಾ?
ಖಂಡಿತ ಸಾಧ್ಯ. ಅಂದ್ಹಾಗೆ ನಾನು ಕಂಡಿರುವ ಪ್ರಕಾರ ಇದು ನಿಮ್ಮ ಟ್ರೂಯೆಸ್ಟ್ ಸೆಲ್ಫ್ ಅನ್ನೇ ಅಭಿವ್ಯಕ್ತಪಡಿಸುವ ವಿಷಯ.
ನಾನು ಏನಾದರೂ ಹೊಸದನ್ನ ಶುರು ಮಾಡಬೇಕಂತಿಲ್ಲ. ನಾನು ಕೆಲಸ ಮಾಡ್ತಿದ್ರೂ ಎಂಟರ್ಪ್ರೆನ್ಯೂರಿಯಲ್ ಆಗಿರಬಹುದಾ? ಆದ್ರೆ ನಾನು ಸಿಸ್ಟಮ್ನ ಭಾಗವಾಗಿದ್ದೀನಿ.
ಪರವಾಗಿಲ್ಲ.
ಆದ್ರೆ ಆ ಸಿಸ್ಟಮ್ ಶೋಷಣೆ ಮಾಡೋದು, ಆದರೂ ನನಗೆ ಯಾವುದೇ ದೂರುಗಳಿಲ್ಲ.
ಇದು ನಿಮಗೆ ದೂರುಗಳು ಇವೆಯೋ ಇಲ್ಲವೋ ಎಂಬ ಪ್ರಶ್ನೆಯಲ್ಲ. ನಿಮ್ಮ ಇರುವಿಕೆ ಆ ಸಿಸ್ಟಮ್ನ ಶೋಷಣೆಯ ಸಾಮರ್ಥ್ಯವನ್ನ ಇನ್ನೂ ಹೆಚ್ಚು ಹೆಚ್ಚಿಸುತ್ತಿದೆಯೇ ಇಲ್ಲವೇ ಎಂಬುದು ಪ್ರಶ್ನೆ.
ಇರಬಹುದು.
ನಾನು ವಿವರಗಳಿಗೆ ಹೋಗ್ಬೇಕು. ವೈಯಕ್ತಿಕವಾಗಿ ಆ ಸಿಸ್ಟಮ್ನೊಳಗೆ ನಾನು ಸಣ್ಣ ಮಟ್ಟದಲ್ಲಿ ಉತ್ತಮ ಕೆಲಸಗಳನ್ನ ಮಾಡುತ್ತಿರಬಹುದು. ಆದ್ರೆ ಆ ಸಿಸ್ಟಮ್ ಒಂದು ದೊಡ್ಡ ಯಂತ್ರವಾಗಿ ನನ್ನನ್ನ ಒಂದು ಗೇರ್ ರೀತಿ ಬಳಸಿ ತನ್ನದೇ ಹಿತಾಸಕ್ತಿಗಳನ್ನ ಒಂದು ದೊಡ್ಡ ಮಟ್ಟದಲ್ಲಿ ಸಾಧಿಸುತ್ತಿದ್ರೆ ಆಗ ಸಮಸ್ಯೆ ಇರಬಹುದು.
ಆದ್ರೆ ಆ ಸಿಸ್ಟಮ್ ಸಹ ಒಂದು ಒಳ್ಳೆಯ ಸುಧಾರಣೆಯ ದಿಕ್ಕಿನಲ್ಲಿ ಕೆಲಸ ಮಾಡ್ತಿದ್ರೆ ಆಗ ಪರವಾಗಿಲ್ಲ. ಚಿಕ್ಕ ಪುಟ್ಟ ತಪ್ಪುಗಳು ಇದ್ದರೂ ಸಹ. ಸರ್, ಇದು ಎರಡು ವರ್ಷದಿಂದ ನನ್ನನ್ನ ಕಾಡ್ತಿದ್ದ ಪ್ರಶ್ನೆ.
ಚಿಕ್ಕ ಪುಟ್ಟ ತಪ್ಪುಗಳು ನೀವು ಸ್ವಂತವಾಗಿ ನಿರ್ಮಿಸುವ ಅತ್ಯುತ್ತಮ ಸಿಸ್ಟಮ್ನಲ್ಲೂ ಇದ್ದೇ ಇರ್ತವೆ. ಪರ್ಫೆಕ್ಷನ್ ಒಂದು ಕಲ್ಪನೆ ಮಾತ್ರ. ಸತ್ಯವೇ ಪರ್ಫೆಕ್ಷನ್ ಆಗಿದ್ರೆ ಆಗ ಸತ್ಯವು ಇಂಟ್ಯಾಂಜಿಬಲ್. ಹಾಗಾಗಿ ಸಿಸ್ಟಮ್ಗಳು, ಜನರು, ಯಂತ್ರಗಳು ಇವೆಲ್ಲವನ್ನು ಹೊಂದಿರುವ ಈ ಟ್ಯಾಂಜಿಬಲ್ ಜಗತ್ತಿನಲ್ಲಿ ವಿಷಯಗಳು ಯಾವತ್ತೂ ಪರ್ಫೆಕ್ಟ್ ಆಗಿರಲ್ಲ. ಅದರಲ್ಲೇನೂ ತಪ್ಪಿಲ್ಲ. ಪ್ರಶ್ನೆ ಏನೆಂದರೆ, ನಮ್ಮ ಹೃದಯ ಎಲ್ಲಿದೆ? ಆ ಸಿಸ್ಟಮ್ನ ಉದ್ದೇಶ ಒಳ್ಳೆಯದನ್ನ ಮಾಡುವುದೇ ಅಥವಾ ಅದರ ಉದ್ದೇಶ ಶೋಷಣೆ ಮಾಡುವುದೇ, ಸಾಮಾನ್ಯ ರೀತಿಯಲ್ಲಿ ಲಾಭ ಗಳಿಸುವುದೇ, ಆ ಲಾಭವನ್ನ ಪಾಲುದಾರರ ಆಸಕ್ತಿ ಮತ್ತು ವ್ಯಸನಗಳಿಗಾಗಿ ಖರ್ಚು ಮಾಡುವುದೇ?
ಆಚಾರ್ಯಜಿ, ತುಂಬಾ ಧನ್ಯವಾದಗಳು. ಮತ್ತೆ ಹೈದರಾಬಾದ್ಗೆ ಬಂದಿದ್ದಕ್ಕಾಗಿ ಧನ್ಯವಾದಗಳು. ಇದಕ್ಕಾಗಿ ನಾನು ತುಂಬಾ ಸಮಯದಿಂದ ಕಾದಿದ್ದೆ. ಇಲ್ಲಿಗೆ ನೀವು ಬಂದಿದ್ದಕ್ಕಾಗಿ ತುಂಬಾ ತುಂಬಾನೇ ಧನ್ಯವಾದಗಳು. ಒಂದು ನಿಮಿಷ. ಇವಳು ನನ್ನ ಮಗಳು. ನಾನು ಅವಳ ಪರಿಚಯ ಕೊಡ್ತೀನಿ. ಇವಳು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದಾಳೆ. ನೀನು ಕೂಡ ಸೇರಿಕೊಳ್ಳಬಹುದು. ಆದಿತಿ ಬಾ, ಬಾಬಾ. ದಯವಿಟ್ಟು ಒಂದು ಫೋಟೋ ಕ್ಲಿಕ್ ಮಾಡ್ತೀರಾ? ಈ ಕಡೆ ಬಾ. ತುಂಬಾ ಧನ್ಯವಾದಗಳು. Thank you so much.